ಹಾಯ್, ನಮಸ್ತೆ, welcome back to the channel. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ಡಿಫ್ರೆಂಟ್ ಪ್ಯಾಟರ್ನ್ಸ್ ಇರುವಂಥ ಒಂದು ಪೌಚು ಹಾಗೆ ಒಂದು ಹ್ಯಾಂಡ್ ಪರ್ಸನ್ನು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಬಿಗಿನರ್ಸ್ ಆದರೂ ಕೂಡ ಆರಾಮಾಗಿ ಹೊಲ್ಕೊಳ್ಬಹುದು. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ವಿಡಿಯೋವನ್ನು ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕನ್ನು ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ friends, family, neighbours, well wishers ಎಲ್ಲರಿಗೂ ನನ್ನ ವಿಡಿಯೋಸನ್ನು ಶೇರ್ ಮಾಡಿ. ಸೊ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ.
ಇವತ್ತಿನ ಮೊದಲನೇ ಒಂದು ಪ್ರಾಡಕ್ಟನ್ನು ಮಾಡೋದಕ್ಕೆ ನಾನು ಈ ಥರದ ಒಂದು ಶಾಪಿಂಗ್ ಬ್ಯಾಗನ್ನು ಬಳಸ್ತಾ ಇದ್ದೀನಿ. ಇದು ಸಾಮಾನ್ಯವಾಗಿ ನಾವೇನಾದರೂ ಐಟಮ್ಸ್ ಎಲ್ಲ ತೊಗೊಂಡಾಗ ಬಂದಿರುತ್ತಲ್ವ, ಅದನ್ನೇ ರೀಯೂಸ್ ಮಾಡ್ತಾ ಇರೋದು. ಹಾಗಾಗಿ ನಿಮ್ಮ ಮನೆಯಲ್ಲೂ ಕೂಡ ಈ ಥರದ ಶಾಪಿಂಗ್ bag ಇದ್ದರೆ ಖಂಡಿತವಾಗಿ ನೀವು ನಾನಿವತ್ತು ತೋರಿಸ್ತಿರುವಂಥ ಪ್ರಾಡಕ್ಟನ್ನು ಟ್ರೈ ಮಾಡ್ಕೊಳ್ಬಹುದು. ಹಾಗೆ ನನಗಿಲ್ಲಿ ಒಂದು ಅಳತೆಯಲ್ಲಿ ಯಾವ ಥರ ಬೇಕೋ ಆ ರೀತಿಯಾಗಿ ಬ್ಯಾಗನ್ನು ಕಟ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾನು ಕಟ್ಟಿಂಗ್ ಎಲ್ಲ ಮುಂಚೆನೇ ಮುಗಿಸ್ಕೊಂಡ್ಬಿಟ್ಟಿರ್ತೀನಿ, ಬಟ್ ಇದು hand bag ಆಗಿರೋದ್ರಿಂದ ನಿಮಗೆ ತೋರಿಸ್ಬೇಕಲ್ವ, ಹಾಗಾಗಿ ಇವಾಗ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆ ಇದರ ಅಳತೆಯನ್ನು ನಾನು ಇಲ್ಲಿ ನೆಕ್ಸ್ಟು ಸ್ಕ್ರೀನ್ ಮೇಲೆ ಮೆನ್ಷನ್ ಮಾಡಿರ್ತೀನಿ, ನಿಮಗೆ ಅಲ್ಲಿ ಸಿಗುತ್ತೆ. ಮತ್ತು ನಾನಿಲ್ಲಿ ಶಾಪಿಂಗ್ ಬ್ಯಾಗನ್ನು ಯಾವ ಅಳತೆಯಲ್ಲಿ ಕಟ್ ಮಾಡ್ಕೊಂಡನಲ್ಲ ಅದರ ಡಬಲ್ ಆಗುವಷ್ಟು ಅಗಲದಲ್ಲಿ ಬಟ್ಟೆ ಬೇಕು, ಆ ರೀತಿಯಾಗಿ ಒಂದು ಮೇನ್ ಬಟ್ಟೆಯನ್ನು ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಒಂದು ಶಾಪಿಂಗ್ bag ಮೇಲ್ಗಡೆ ನಾನು ಈ ಮೇನ್ ಬಟ್ಟೆಯಿಂದ ಈ ಥರ ಪ್ಲೀಟ್ಸನ್ನು ತಗೊಳ್ತಾ ಇದ್ದೀನಿ. ಸುಮಾರು ಒಂದು ಅಂದಾಜಲ್ಲಿ ಸುಮಾರು ಒಂದು ಒಂದು ಇಂಚ್ ಆಗುವಷ್ಟು ಅಗಲ ಇರ್ಬೋದು. ಆ ರೀತಿಯಾಗಿ ಪ್ಲೀಟ್ಸನ್ನು ತಗೊಂಡು ಎರಡೂ ಸೈಡು ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಈಗ ನಾನು ಒಂದು ಸೈಡು ಸ್ಟಿಚ್ಚನ್ನು ಹಾಕ್ಕೊಂಡೆ. ಅದೇ ರೀತಿಯಾಗಿ ನಾನೇನು ಪ್ಲೀಟ್ಸ್ ತೊಗೊಂಡಿದ್ನಲ್ಲ ಅದನ್ನು ನೀಟಾಗಿ ಸೆಟ್ ಮಾಡ್ಕೊಳ್ತಾ ಇನ್ನೊಂದು ಸೈಡ್ಗೂ ಇದೇ ರೀತಿಯಾಗಿ ಪ್ಲೀಟ್ಸನ್ನು ಮಾಡಿ ಕವರ್ ಮಾಡ್ಕೊಳ್ಬೇಕಾಗತ್ತೆ. ತುಂಬ ಚೆನ್ನಾಗಿ ಬರುತ್ತೆ ಫೈನಲ್ ಪ್ರಾಡಕ್ಟ್ ಮಾತ್ರ, ತುಂಬ ಖುಷಿಯಾಗತ್ತೆ. ಜಸ್ಟ್ ನಾವು ಆರಾಮಾಗಿ ಇದನ್ನು ಮಾಡ್ಕೊಳ್ಬಹುದಲ್ಲ ಮನೇಲಿ ಅಂತ ಅನಿಸ್ಬಿಡತ್ತೆ ನೋಡಿದ್ರೆ. ಇದಾದಮೇಲೆ ಎರಡು ಲೆಫ್ಟು ರೈಟು ಸೈಡ್ಸು ಏನು ಓಪನ್ ಇತ್ತಲ್ವ ಅದನ್ನು ಕೂಡ ಶಾಪಿಂಗ್ ಬ್ಯಾಗಿಗೆ ಸ್ಟಿಚ್ ಮಾಡಿಕೊಂಡೆ. ಈಗ ನಾನು ನೀಟ್ ಎಕ್ಸ್ಟ್ರಾ ಕಾಣುವಂಥ ಬಟ್ಟೆನೆಲ್ಲ ಕಟ್ ಮಾಡಿ ತೆಗ್ದಿದ್ದು ಆದ ನಂತರ ಈ ಥರ ಜಿಪ್ಪನ್ನು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಎರಡು ಸೈಡು ಈ ರೀತಿ ಜಿಪ್ಪನ್ನು ಇವಾಗ ಅಟ್ಯಾಚ್ ಮಾಡ್ತೀನಿ. ಹಾಗೆ ಇಲ್ಲಿ ನಾನು ಜಿಪ್ಪನ್ನು ಸ್ಪ್ಲಿಟ್ ಮಾಡಿಲ್ಲ, ಫುಲ್ ಎಂಟೈರ್ ಜಿಪ್ಪನ್ನೇ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಯಾಕಂದರೆ ಇದು ನೆಕ್ಸ್ಟು ನಿಮಗೆ ಗೊತ್ತಾಗುತ್ತೆ. ಸೊ ಈ ಥರ ಕಂಪ್ಲೀಟ್ ಇರುವಂಥ ಜಿಪ್ಪನ್ನು ಎರಡು ಸೈಡು ಅಟ್ಯಾಚ್ ಮಾಡಿಕೊಂಡು ಅದನ್ನು ಪ್ರೆಸ್ ಸ್ಟಿಚ್ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಪ್ರೆಸ್ ಸ್ಟಿಚ್ಚು ಹಾಕಿದ್ದು ಮುಗಿದ ನಂತರ ಇದಕ್ಕೆ ರನ್ನರನ್ನು ಕೂಡ ಇನ್ಸರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಸೇಮ್ ಪ್ರೊಸೀಜರಲ್ಲಿ ಇನ್ನೊಂದು ಸೈಡನ್ನು ನಾನೇನು ಜಿಪ್ ಅಟ್ಯಾಚ್ ಮಾಡ್ತಿದ್ನಲ್ಲ ಅದಕ್ಕೂ ಕೂಡ ಇದೇ ಪ್ಯಾಟರ್ನನ್ನು ರಿಪೀಟ್ ಮಾಡ್ತಾ ಇದ್ದೀನಿ. ಇವಾಗ ಎರಡೂ ಸೈಡು ಜಿಪ್ ಕೂಡ ಅಟ್ಯಾಚ್ ಆಗಿದೆ, ಹಾಗೆ ರನ್ನರ್ ಕೂಡ ಹಾಕಿದ್ದೀನಿ. ಹಾಗೆ ಜಿಪ್ಪಿನ ಇನ್ನೊಂದು ಭಾಗ ಹಾಗೆ ಖಾಲಿ ಉಳ್ಕೊಂಡಿದೆ. ಈಗ ನಾನು ನೆಕ್ಸ್ಟ್ ಏನು ಮಾಡ್ತೀನಿ, ಇದಕ್ಕೆ ಒಂದು ಲೈನಿಂಗ್ ಬಟ್ಟೆಯನ್ನು ತೊಗೊಂಡಿದ್ದೀನಿ. ಹಾಗೆ ಲೈನಿಂಗ್ ಬಟ್ಟೆಯನ್ನು ಅಳತೆಯನ್ನು ಸೇಮ್ ಇಲ್ಲಿ ಏನು ಕಾಣಿಸ್ತಿದೆಯಲ್ಲ ಅದಕ್ಕಿಂತ ಒಂಚೂರು ಜಾಸ್ತಿ ಇಟ್ಕೊಳ್ಬಹುದು. ಹಾಗೆ ಈಗ ನಾನು ಎರಡು ಸೈಡ್ಸು ಜಿಪ್ ಏನು ಓಪನ್ ಇತ್ತಲ್ವ ಅಲ್ಲಿಗೆ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಎಕ್ಸ್ಟ್ರಾ ಕಾಣುವಂಥ ಬಟ್ಟೆಯನ್ನು ಮತ್ತೊಮ್ಮೆ ನಾನು ಕಟ್ ಮಾಡಿ ನೀಟ್ ಮಾಡಿಕೊಂಡೆ. ಇವಾಗ ನೋಡಿ ಎರಡು ಸೈಡು ಜಿಪ್ಪು ಅಟ್ಯಾಚ್ ಆಗಿದೆ, ಕಾಣಿಸ್ತಿದೆಯಲ್ಲ. ಈಗ ಈಗ ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಇದನ್ನು ಈ ರೀತಿಯಾಗಿ ಕರೆಕ್ಟಾಗಿ ಸೆಂಟರಲ್ಲಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಸೆಂಟರಲ್ಲಿ ಫೋಲ್ಡ್ ಮಾಡಿಕೊಂಡು ಒಂದು ಮಾರ್ಕನ್ನು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಯಾವುದೇ ಟೈಮಲ್ಲೂ ನಮ್ಮ ಚಾನಲ್ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಅಲ್ಲಿ ನಾನೊಂದು ಸೆಂಟರ್ ಮಾರ್ಕ್ ಮಾಡ್ಕೊಂಡನಲ್ಲ, ಅಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡೆ. ಇದಾದಮೇಲೆ ಜಿಪ್ಪಿಗೆ ಸ್ಪ್ಲಿಟ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಜಿಪ್ಪನ್ನು ತೊಗೊಂಡು ಅದನ್ನು ಏನು ಮಾಡಬೇಕು ಅಂದರೆ, ನೋಡಿ ಎರಡೂ ಕಡೆಗೂ ಜಿಪ್ಪು ಫ್ರೀ ಇತ್ತಲ್ವ, ಅಲ್ಲಿ ಈ ರೀತಿಯಾಗಿ ಜಿಪ್ಪನ್ನು ಇಟ್ಕೊಂಡು ಅದನ್ನು ಸ್ಟಿಚ್ ಮಾಡ್ಕೊಳ್ಬೇಕು. ಸೊ ಈ ರೀತಿಯಾಗಿ ಜಿಪ್ಪಿನ ಸೈಡ್ಸ್ಗೆ ಸ್ಟಿಚ್ ಬರಬೇಕು. ಮತ್ತು ನಿಮಗೆ ವಿಡಿಯೋ ನೋಡಬೇಕಾದ್ರೆ ಏನಾದರೂ ಡೌಟ್ ಅಂತ ಅನಿಸಿದ್ರೆ ನನಗೆ ಕಾಮೆಂಟ್ ಮಾಡಿ ಕೇಳಿ, ನಾನು ಖಂಡಿತವಾಗಿ ಅದಕ್ಕೆ ಸಾಧ್ಯವಾದಷ್ಟು ಬೇಗ ಉತ್ತರಿಸ್ತೀನಿ. ನೋಡಿ, ಈ ರೀತಿಯಾಗಿ ಎರಡು ಸೈಡ್ಸು ನಾನು ಜಿಪ್ಪನ್ನು ಅಟ್ಯಾಚ್ ಮಾಡಿಕೊಂಡೆ. ನೆಕ್ಸ್ಟು ನಾನಿಲ್ಲಿ ಮೇನ್ ಬಟ್ಟೆ ಏನು ತೊಗೊಂಡಿದ್ನಲ್ಲ, ಅದೇ ಬಟ್ಟೆಯನ್ನು ತೊಗೊಂಡು ಒಂದು ಅಳತೆಯಲ್ಲಿ ಒಂದಷ್ಟು ಸ್ಟ್ರ್ಯಾಪ್ಸ್ ಬೇಕು ಅಂಥೇಳಿ ಇಲ್ಲಿ ಪೀಸಸನ್ನು ಕಟ್ ಮಾಡಿಕೊಂಡೆ. ನಾವು ಈ ಥರ ಮೂರು ಜಿಪ್ ಇರುವಂಥ ಪರ್ಸನ್ನೆಲ್ಲ ಹೊಲಿದಾಗ ಜಿಪ್ಪು ಕಾಣಿಸ್ಬಾರ್ದು, ಹಾಗಾಗಿ ಅದನ್ನು ಹೈಡ್ ಮಾಡೋದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಬಟ್ಟೆಯನ್ನು ತಗೊಂಡು ಈ ಥರ ನಾವು ಸ್ಟಿಚ್ ಮಾಡ್ಕೊಳ್ಬೇಕು. ಆವಾಗ ನಮಗೆ ಜಿಪ್ಪಿನ ರಫ್ ಎಡ್ಜಸ್ಸು ಕಾಣಿಸೋದಿಲ್ಲ, ನೀಟ್ ಫಿನಿಶಿಂಗ್ ಬರುತ್ತೆ. ನೋಡಿ, ಈ ರೀತಿಯಾಗಿ ನಾನು ಫೋಲ್ಡ್ ಮಾಡಿಕೊಂಡು ಇದನ್ನು ಸ್ಟಿಚ್ ಮಾಡ್ಕೊಳ್ತೀನಿ. ನೋಡಿ, ಈ ರೀತಿಯಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಆಮೇಲೆ ನಂತರ ಮತ್ತೆ ತಿರುಗಿಸಿ ಮತ್ತೊಮ್ಮೆ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಇಲ್ಲಿ ನಿಮಗೆ ವಿಡಿಯೋದಲ್ಲಿ ನಾನು ಸ್ವಲ್ಪ ಫಾಸ್ಟ್ ಫಾರ್ವರ್ಡಲ್ಲಿ ತೋರಿಸ್ತಾ ಇದ್ದೀನಿ ಹೇಗೆ ಮಾಡ್ಕೊಳ್ಬೇಕು ಅಂತ ಹೇಳಿ. ಸುಮಾರು ಒಂದು ಇಂಚ್ ಆಗುವಷ್ಟು ಅಗಲದ ಬಟ್ಟೆಯನ್ನು ತೊಗೊಂಡ್ರೆ ಸಾಕು. ನೋಡಿ, ಒಂದು ಸೈಡ್ ಆಯಿತು. ಇವಾಗ ಇನ್ನೊಂದು ಸೈಡು ಹೇಗಿದ್ರೂ ನೀಟ್ ಫಿನಿಶಿಂಗ್ ಇರುತ್ತಲ್ವ, ಅದನ್ನೇ ಈ ಥರ ಇಟ್ಬಿಟ್ಟು ಕಂಪ್ಲೀಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಸೊ ಎರಡು ಸೈಡು ಸೇಮ್ ಪ್ರೊಸೆಸನ್ನು ರಿಪೀಟ್ ಮಾಡಬೇಕು. ಮೂರು ಜಿಪ್ ಇರುವಂಥ ಪರ್ಸ್ಗಳು ತುಂಬಾ ಯೂಸ್ಫುಲ್ ಅಂತ ಅನಿಸುತ್ತೆ ನನಗಂತೂ. ಒಂದೇ ಜಿಪ್ ಇರೋ ಬದಲು ಒಂದು ಎರಡು ಮೂರು ಜಿಪ್ ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಅನಿಸುತ್ತೆ. ಈಗ ನೋಡಿ, ಈಗ ಜಿಪ್ಪು ಕೂಡ ಅಟ್ಯಾಚ್ ಆಯಿತು, ಹಾಗೆ ನೀಟ್ ಫಿನಿಶಿಂಗ್ ಕೂಡ ಆಯಿತು. ಈಗ ಆ್ಯಸ್ ಯೂಶುವಲ್ ರನ್ನರನ್ನು ಇನ್ಸರ್ಟ್ ಮಾಡ್ತಾ ಇದ್ದೀನಿ. ರನ್ನರನ್ನು ಕೂಡ ಇನ್ಸರ್ಟ್ ಮಾಡಿದಾಯಿತು. ಸೊ ಇವಾಗ ಮೇಯ್ನ್ ಜಿಪ್ ಆಯಿತು, ಹಾಗೆ ಲೆಫ್ಟು ಮ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಒಂದೊಂದು ಜಿಪ್ ಆಯಿತು. ಸೊ ಇದಿಷ್ಟು ಇವಾಗ ಕಂಪ್ಲೀಟ್ ರೆಡಿ ಇದೆ. ಇನ್ನೇನಿಲ್ಲ, ನಾವು ಈ left side right side open ಕಾಣಿಸ್ತಾ ಇರುವಂಥದ್ದನ್ನು ಸ್ಟಿಚ್ ಮಾಡಿ ಫಿನಿಶ್ ಮಾಡಬೇಕಷ್ಟೇ. ಸೊ ಅದಕ್ಕೆ ನಾನಿಲ್ಲಿ ಸುಮಾರು ಒಂದು ಏಳು ಇಂಚು ಉದ್ದ ಹಾಗೆ ಮೂರು ಇಂಚು ಅಗಲದ ಎರಡು ಬಟ್ಟೆಯ ಸ್ಟ್ರಿಪ್ಸನ್ನು ತೊಗೊಂಡಿದ್ದೀನಿ. ಹಾಗೆ ಈ ಬಟ್ಟೆ ಸ್ವಲ್ಪ ದಪ್ಪಗಿರುವಂಥ ಬ್ಲೌಸ್ ಪೀಸ್ ಬರುತ್ತಲ್ಲ, ಅದನ್ನೇ ಯೂಸ್ ಮಾಡಿರೋದು.
ನೋಡಿ, ಇವಾಗ ಎರಡು ಸೈಡ್ಸು ಫಸ್ಟಿಗೆ ನಾನು ಸ್ಟಿಚ್ಚನ್ನು ಹಾಕ್ಕೊಂಡು ರಫ್ ಪೀಸಸ್ ಏನಾದರೂ ಬಂದರೆ ಅದನ್ನು ತೆಕ್ಕೊಂಡೆ. ನೆಕ್ಸ್ಟು ನಾವು ಆ್ಯಸ್ ಯೂಶುವಲ್ ಪೈಪಿಂಗ್ ಎಲ್ಲ ಮಾಡ್ತೀವಲ್ವ, ಅದೇ ರೀತಿಯಾಗಿ ಫಿನಿಶಿಂಗನ್ನು ಕೊಡಬೇಕು. ನೋಡಿ, ಇಲ್ಲಿ ಎರಡು ಕಡೆನೂ ಒಂದು ಕಾಲು ಕಾಲು ಇಂಚು ಎಕ್ಸ್ಟ್ರಾ ಬಟ್ಟೆ ಬರೋ ರೀತಿಯಾಗಿ ಇಟ್ಕೊಂಡು ಅದನ್ನು ಒಂದು ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕ್ಕೊಳ್ಬೇಕು. ಅದಾದಮೇಲೆ ಅದನ್ನು ಸ್ಟ್ರೇಟ್ ಸ್ಟಿಚ್ ಹಾಕ್ಕೊಂಡಿದ್ದಾದ ನಂತರ ನೋಡಿ, ಒಂದು ಕಡೆಗೆ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ಮಾಡಿಕೊಂಡು ಉಲ್ಟಾ ತಿರುಗಿಸ್ಕೊಂಡ್ರೆ ಅದು ನೀಟಾಗಿ ತಾನಾಗೆ ಮಡ್ಚ್ಕೊಂಡು ಬರುತ್ತೆ. ಅದನ್ನು ಈ ರೀತಿ ಮತ್ತೆ ಫೋಲ್ಡ್ ಮಾಡಿಬಿಟ್ಟು ಡಬಲ್ ಫೋಲ್ಡ್ ಮಾಡಿಕೊಂಡು ಮತ್ತೆ ಸ್ಟ್ರೇಟ್ ಸ್ಟಿಚ್ಚನ್ನು ಹಾಕ್ಕೊಂಡ್ಬಿಟ್ರೆ ಒಂದು ಸೈಡು ಫುಲ್ಲು ಏನಾಗುತ್ತೆ, ಪ್ಯಾಕಿಂಗ್ ಕಂಪ್ಲೀಟ್ ಆಗುತ್ತೆ. ಸೊ ಸೇಮ್ ಪ್ರಾಸೆಸನ್ನು ಇನ್ನೊಂದು ಸೈಡ್ಗೂ ರಿಪೀಟ್ ಮಾಡಬೇಕು. ಇವಾಗ ನಾನು ಎರಡೂ ಸೈಡು ಇದೇ ರೀತಿಯಾಗಿ ಮಾಡ್ಕೊಂಡು ಬಂದೆ. ಫೈನಲಾಗಿ ಈ ಒಂದು purse ಈ ಥರ ರೆಡಿಯಾಗಿದೆ ನೋಡಿ. ಇದನ್ನು ನೀವು ಮಾಡಿದ್ದು ಅಂತ ಹೇಳಿದ್ರೆ ಯಾರು ಕೂಡ ನಂಬಕ್ಕೆ ಸಾಧ್ಯ ಇರಲ್ಲ ಅಲ್ವಾ. ಇನ್ನೊಂದು ಸ್ವಲ್ಪ ಒಳ್ಳೊಳ್ಳೆ ಬಟ್ಟೆಗಳು, ವೈಬ್ರೆಂಟ್ ಬಟ್ಟೆಗಳೆಲ್ಲ ಇದ್ದರೆ ಕಲರ್ ಕಾಂಬಿನೇಷನ್ ಎಲ್ಲ ಮಾಡ್ಕೊಂಡು ನೀವು ಹೊಲಿದ್ರೆ ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಇದಕ್ಕೆ ನಾನು ಏನಂದರೆ ಶಾಪಿಂಗ್ ಬ್ಯಾಗನ್ನೇ ಯೂಸ್ ಮಾಡಿ ಮಾಡಿರೋದ್ರಿಂದ ಒಳ್ಳೆ ಸ್ಟಿಫ್ನೆಸ್ ಕೂಡ ಬಂದಿದೆ. ನೋಡಿ, ನೀವು ಈ ಥರ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಮಾಡಿ ಗಿಫ್ಟ್ ಮಾಡಿಕೊಡಿ. ನೋಡಿ, ಈ ಥರ ಫೈನಲ್ ಲುಕ್ಕು ಹೀಗಿದೆ. ಒಂದು ಕಡೆ ಮೊಬೈಲ್ ಇಟ್ಕೊಳ್ಬಹುದು, ಹಾಗೆ ಒಂದು ಕಡೆ ಚಾವಿ ಎಲ್ಲ ಇಟ್ಕೊಳ್ಬೋದು, ಹಾಗೆ ಇನ್ನೊಂದು ಕಡೆ ಜಸ್ಟ್ ಕ್ಯಾಶನ್ನು ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಬಹುದು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ಸೊ ನೋಡಿ, ನೀವು ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನೋಡಿ, ಈ ಥರ ಕಾರ್ಡ್ಸ್ನೆಲ್ಲ ಆರ್ಗನೈಸ್ ಮಾಡ್ಕೊಳ್ಬಹುದು. ನಿಮ್ಗೆ ಹೇಗೆ ಬೇಕೋ ಆ ರೀತಿ, ನಿಮಗೆ ಇಷ್ಟ ಬರೋ ರೀತಿಯಾಗಿ ಇದನ್ನು ಯೂಸ್ ಮಾಡಿಕೊಳ್ಬೋದು. ನೋಡಿ, ಇದರ ಫೈನಲ್ ಲುಕ್ ಹೀಗಿದೆ. ಬನ್ನಿ, ಇವತ್ತಿನ ಎರಡನೇ ಪ್ರಾಡಕ್ಟ್ ಹೇಗೆ ಮಾಡೋದು ಅನ್ನೋದನ್ನು ನೋಡ್ಕೊಂಡು ಬರೋಣ. stitching ಮಾಡಿ ಮಾಡಿ ಒಂದಷ್ಟು ಬಟ್ಟೆಗಳೆಲ್ಲ ಉಳ್ದಿರತ್ತಲ್ವ, ಅದನ್ನೆಲ್ಲ ಹಾಗೆ ಕಲೆಕ್ಟ್ ಮಾಡಿ ಇಟ್ಕೊಳ್ಳಿ. ಸುಮ್ಮನೆ ಏನು ಎಸೆಯೋಕ್ಕೆ ಹೋಗಬೇಡಿ, ಅದನ್ನೇ ಬಳಸ್ಕೊಂಡ್ಬಿಟ್ಟು ನಾವು ಹೊಸ ಹೊಸ ಪ್ರಾಡಕ್ಟ್ಗಳನ್ನೆಲ್ಲ ಮಾಡ್ಕೊಳ್ಬಹುದು. ನಾನಿಲ್ಲಿ ಒಂದಷ್ಟು ಬಟ್ಟೆಗಳನ್ನೆಲ್ಲ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲದೂ ಅಗಲ ಮಾತ್ರ ಎರಡು ಇಂಚ್ ಆಗುವಷ್ಟು ಇದೆ, ಹಾಗೆ ಉದ್ದ ರ್ಯಾಂಡಮ್ ಸೈಜಲ್ಲಿ ಇರುವಂಥದ್ದು. ಸೊ ಇದಕ್ಕೆ ಒಂದಷ್ಟು ಕಲರ್ ಕಾಂಬಿನೇಷನ್ ಮಾಡಿ ಯಾವ ಯಾವ ಬಟ್ಟೆಗಳು ಬೇಕೋ ಅದನ್ನೆಲ್ಲ ಚೂಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಹೀಗೆ ಮಾಡಬಹುದು. ನೋಡಿ, ಈ ಥರ ಬೇರೆ ಬೇರೆ ವೈಬ್ರೆಂಟ್ ಕಲರ್ಸ್ ಇರುವಂಥ ಪಟ್ಟೆಗಳನ್ನು ತಗೊಂಡು ಅದನ್ನೆಲ್ಲ ಜೋಡಿಸ್ಕೊಳ್ತಾ ಜೋಡಿಸ್ಕೊಳ್ತಾ ನಾವು ಒಂದು ಮೇನ್ ಬಟ್ಟೆಯನ್ನು ಕ್ರಿಯೇಟ್ ಮಾಡ್ಕೊಳ್ಬಹುದು. ಸೊ ನಾನಿಲ್ಲಿ ಒಂದಷ್ಟು ಬಟ್ಟೆಗಳನ್ನು ಸೆಲೆಕ್ಟ್ ಮಾಡಿಕೊಂಡೆ. ಈಗ ಸೆಲೆಕ್ಟ್ ಮಾಡಿರುವಂಥ ಬಟ್ಟೆಗಳನ್ನೆಲ್ಲ ಒಂದು ಬೇಸ್ ಬಟ್ಟೆ ಮೇಲೆ ಇಡ್ತಾ ಸ್ಟಿಚ್ ಮಾಡ್ಕೊಳ್ತಾ ಬರಬೇಕು. ಹಾಗೆ ಇದರ ಅಳತೆ ಹನ್ನೊಂದು ಇಂಚ್ ಆಗುವಷ್ಟು ಅಗಲ ಇದೆ, ಹಾಗೆ ಉದ್ದ ಹದಿನೆಂಟು ಇಂಚು ಆಗುವಷ್ಟಿದೆ. ಮತ್ತು ಇದರ ಲೆಂತು ಬ್ರೆತ್ತನ್ನು ನೀವು ಒಂಚೂರು ದೊಡ್ಡ ಸೈಜ್ ಬೇಕು ಅಂದರೆ ಒಂದು ಎರಡೆರಡು ಇಂಚು ಜಾಸ್ತಿ ತೊಗೊಳ್ಳಿ, ಅಥವಾ ಕಡಿಮೆ ಸಾಕು ಅಂದರೆ ಒಂದೆರಡು ಇಂಚು ಕಡಿಮೆ ತೊಗೊಳ್ಳಿ. ಈ ರೀತಿಯಾಗಿ ಸ್ವಲ್ಪ ಚೇಂಜಸ್ಸನ್ನು ನೀವು ಕೂಡ ಮಾಡ್ಕೊಳ್ಬಹುದು. ಹಾಗೆ ಇದರ ಮೇಲೆ ನಿಮಗೆ ಯಾವ ಥರ ಬೇಕೋ ಆ ಥರ ಇದನ್ನು ಇಟ್ಕೊಂಡು ಸ್ಟಿಚ್ ಮಾಡ್ಕೊಳ್ಬೋದು. ಸ್ಟ್ರೈಟಾಗಿ ಇಟ್ಕೊಳ್ಬೋದು, ಇಲ್ದಿದ್ರೆ ಈ ರೀತಿಯಾಗಿ ಕ್ರಾಸ್ ಆಗಿ ಕೂಡ ಇಟ್ಕೊಳ್ಬಹುದು. ಸೊ ನಿಮ್ಗೆ ಹೇಗೆ ಬೇಕೋ ಹಾಗೆ ಮಾಡ್ಬೋದು. ನಾನಿಲ್ಲಿ ಕ್ರಾಸ್ ಆಗಿ ಇಡ್ತಾ ಇದ್ದೀನಿ. ಮೊದಲನೇದಾಗಿ ಸೆಂಟರಿನಿಂದ ಚೂರು ಆಚೆಗೆ ಒಂದು ಪಟ್ಟಿಯನ್ನು ಆಲ್ರೆಡಿ ನಾನು ಸ್ಟಿಚ್ ಮಾಡಿಕೊಂಡೆ. ಹಾಗೆ ಅದರ ಇನ್ನೊಂದು ಸೈಡ್ ಏನಿರುತ್ತೆ ನೋಡಿ, ಅದ್ರ ಮೇಲೆ ಇನ್ನೊಂದು ಪಟ್ಟಿಯನ್ನು ಇಡ್ತಾ ಸ್ಟಿಚ್ ಮಾಡ್ತಾ ಬರಬೇಕು. ನಿಜವಾಗ್ಲೂ ಈ ಒಂದು ಪ್ರಾಸೆಸ್ ಎಷ್ಟು ಸ್ಟ್ರೆಸ್ ಬರ್ಸ್ಟ್ ಆಗುತ್ತೆ ಅಂತಂದರೆ ತುಂಬ ಖುಷಿ ಅನಿಸುತ್ತೆ. ಇದು ಕಂಪ್ಲೀಟ್ stitching ಮುಗಿದ ಮೇಲೆ ನೀವು ಕೂಡ ಮಾಡಿ ನೋಡಿ. ನೋಡಿ, ಈ ಥರ ನಾನು ಅಲ್ಲಲ್ಲೇ ಒಂದು ಸ್ವಲ್ಪ ಪಟ್ಟಿಗಳು ಕಡಿಮೆ ಬಿದ್ದರೆ ಅಲ್ಲೇ ಅದನ್ನು ಜಾಯಿನ್ ಮಾಡ್ತಾ ಮಾಡ್ತಾ ಕಂಪ್ಲೀಟಾಗಿ ಸ್ಟಿಚ್ಚನ್ನು ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಪಟ್ಟಿಗಳು ತುಂಬ ಗಿಡ್ಡ ಇದ್ದರೆ ಏನು ಮಾಡಬೇಕು ಅಂದರೆ ಮತ್ತೊಂದು ಯಾವುದಾದ್ರೂ ಕಾಂಟ್ರಾಸ್ಟ್ ಇರುವಂಥ ಕಲರನ್ನು ಮ್ಯಾಚ್ ಮಾಡಿ ತೊಗೊಳ್ಬೇಕು. ಹಾಗೆ ನಾನಿಲ್ಲಿ ಬ್ಲೂ ಪಟ್ಟಿಯನ್ನು ತೊಗೊಂಡೆ, ನೀವು ಅಬ್ಸರ್ವ್ ಮಾಡಿರ್ಬೋದು ತುಂಬ ದಪ್ಪ ಇದೆ ಅದು. ಹಾಗಾಗಿ ಅದನ್ನು ಕೂಡ ಕಟ್ ಮಾಡಿಕೊಂಡು ಒಂದು ಎರಡು ಇಂಚಿಗೆ ಆಗೋಷ್ಟೇ ಅಗಲ ಇಟ್ಕೊಂಡೆ. ಈ ರೀತಿಯಾಗಿ ನೀವು ಕೂಡ ಕಲರ್ ಕಾಂಬಿನೇಷನನ್ನು ನೋಡ್ತಾ ನೋಡ್ತಾ ಸ್ಟಿಚ್ ಮಾಡಿಕೊಂಡು ಒಂದು ಮೇಯ್ನ್ ಬಟ್ಟೆಯನ್ನು ರೆಡಿ ಮಾಡ್ಕೊಳ್ಬೇಕು. ಸೊ ಮೇಯ್ನ್ ಬಟ್ಟೆ ಬೇಸಿಗೆ ನೀವು ಯಾವುದಾದ್ರೂ ದಪ್ಪ ಬಟ್ಟೆ ಅಂದರೆ ಲೈಕ್ ಡೆನಿಮ್ ಜೀನ್ಸ್ ಇದ್ದರೆ ಅದನ್ನು ಕೂಡ ಯೂಸ್ ಮಾಡ್ಕೊಳ್ಬಹುದು. ಇಲ್ಲದೇ ಇದ್ದರೆ ಯಾವುದಾದ್ರೂ ದಪ್ಪ ಬಟ್ಟೆ ಇರುವಂಥ ಫಾರ್ಮಲ್ ಪ್ಯಾಂಟ್ಸ್ ಆದರೆ ಬಳಸ್ಕೊಳ್ಬೋದು. ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಬಳಸ್ಕೊಳ್ಳಿ, ಆದರೆ ಸ್ವಲ್ಪ ದಪ್ಪ ಇರೋ ಹಾಗೆ ನೋಡ್ಕೊಳ್ಳಿ. ಅಕಸ್ಮಾತ್ ನೀವು ತಗೊಂಡಿರೋ ಬಟ್ಟೆ ತುಂಬ ತೆಳ್ಳಗಿದ್ರೆ ಬೇಸಿಂದು ಫೈನಲ್ ಆಗಿ ನಾವು ಮಾಡುವಂಥ ಪ್ರಾಡಕ್ಟಿಗೆ ಅದಕ್ಕಷ್ಟು ಸ್ಟಿಫ್ನೆಸ್ ಇರೋದಿಲ್ಲ, ತುಂಬ ಬಳಕ್ತಾ ಇರುತ್ತೆ. ಹಾಗಾಗಿ ಚೂರು ದಪ್ಪನೇ ಬಟ್ಟೆ ತೊಗೊಂಡ್ರೆ ಒಳ್ಳೆಯದು. ನೀವು ಹತ್ರ ಇದೆ ಅಂತಂದರೆ ನೀವು ಕ್ಯಾನ್ವಾಸ್ ಕೂಡ ಬಳಸ್ಬೋದು, ಇಲ್ಲದೇ ಇದ್ದರೆ ಸ್ಪಾಂಜ್ ಮತ್ತು ಲೈನಿಂಗ್ ಬಟ್ಟೆನ ಹಾಕಿ ಆ ಥರ ಕೂಡ ನೀವು ಮಾಡ್ಕೊಳ್ಬಹುದು. ಸೊ ನೋಡಿ, ಇವಾಗ ಮಾತಾಡ್ತಾ ಮಾತಾಡ್ತಾ ನನ್ನ stitching ಮುಗ್ದೇ ಹೋಯಿತು. ಒಂದು ಮೇನ್ ಬಟ್ಟೆ ಆಲ್ರೆಡಿ ರೆಡಿನೂ ಆಯಿತು. ಈಗ ಇಲ್ಲಿ ಮೇನ್ ಬಟ್ಟೆ ಏನೋ ರೆಡಿ ಆಯಿತು, ಆದರೆ ನನಗೆ ಸ್ವಲ್ಪ ತೆಳ್ಳಗಿದೆ ಅಂತ ಅನ್ನಿಸ್ತು. ಹಾಗಾಗಿ ಇದಕ್ಕೆ ಇನ್ನೊಂದು ಲೇಯರನ್ನು ಜೋಡಿಸೋಣ ಅಂಥೇಳಿ ಮತ್ತೆ ಬಟ್ಟೆಯನ್ನು ಕಟ್ ಮಾಡ್ಕೊಂಡಿದ್ದೀನಿ. ನಾನು ಇದನ್ನು ಮುಂಚೆನೇ ಮಾಡ್ಕೊಳ್ಬಹುದಿತ್ತು, ಬಟ್ ಇದು ಮೇನ್ ಬಟ್ಟೆ ರೆಡಿ ಆದಮೇಲೆ ಮಾಡೋಣ ಅಂತ ಇವಾಗ ಮಾಡ್ತಾಯಿದ್ದೀನಿ. ಇವಾಗ ನೋಡಿ, ಇದೇ ಅಳತೆಗೆ ಮತ್ತೊಮ್ಮೆ ನಾನು ಬೇಸ್ ಬಟ್ಟೆಯನ್ನು ಕಟ್ ಮಾಡಿಕೊಂಡು ನಾಲ್ಕು ಸೈಡ್ಗೂ ಸ್ಟಿಚ್ ಮಾಡಿಕೊಂಡು ಎಕ್ಸ್ಟ್ರಾ ಬಟ್ಟೆಯನ್ನು ತೆಗೆದ್ರೆ ಈ ರೀತಿಯಾದ ಒಂದು ಮೇನ್ ಬಟ್ಟೆ ರೆಡಿ ಆಗುತ್ತೆ. ನೋಡಿ, ಎಷ್ಟು ಬೇರೆ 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 ಬಟ್ಟೆಗಳನ್ನು ಜೋಡಿಸಿದ್ರು ಕೂಡ ಇದು ಫೈನಲಾಗಿ ಎಷ್ಟು ವೈಬ್ರೆಂಟಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ನೋಡಿ, ಈಗ ನೀವು ಕೂಡ ಈ ಥರದ್ದು ಬಟ್ಟೆಗಳನ್ನೆಲ್ಲ ಜೋಡಿಸ್ಕೊಂಡು ಮಾಡ್ಕೊಳ್ಬೋದು ಆರಾಮಾಗಿ. ಈಗ ಇದಕ್ಕೆ ನಾನೊಂದು ಜಿಪ್ಪನ್ನು ತಗೊಂಡು ಅಟ್ಯಾಚ್ ಮಾಡ್ತಾಯಿದ್ದೀನಿ. ಎರಡು ಕಡೆಗೂ ಸ್ಪ್ಲಿಟ್ ಮಾಡಿಕೊಂಡು ಮೊದಲನೇದಾಗಿ ಈ ಥರ ಅಟ್ಯಾಚ್ ಮಾಡಿಕೊಂಡೆ. ಹಾಗೆ ಮತ್ತೆ ಇದನ್ನು ತಿರುಗಿಸ್ಬಿಟ್ಟು ಮತ್ತೆ ಪ್ರೆಸ್ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಿಮಗೆ ಜಿಪ್ ಅಟ್ಯಾಚ್ ಮಾಡೋದು ಹೇಗೆ ಗೊತ್ತಿಲ್ಲ ಅಂತ ಏನಾದರೂ ಅನಿಸಿದ್ರೆ ನಾನು ಈಗಾಗಲೇ ಅದ್ರ ಬಗ್ಗೆ ಡೀಟೇಲ್ಡ್ ಆಗಿ ವೀಡಿಯೋ ಮಾಡಿದ್ದೀನಿ. ನಿಮಗೆ ಟೈಮ್ ಇದ್ದಾಗ ಅದನ್ನು ರೆಫರ್ ಮಾಡ್ಕೊಳ್ಳಿ, ಹೆಲ್ಪ್ ಆಗಬಹುದು.
ಈಗ ನಾನು ಜಿಪ್ಪನ್ನು ಅಟ್ಯಾಚ್ ಮಾಡಿಕೊಂಡೆ, ಹಾಗೆ ರನ್ನರನ್ನು ಕೂಡ ಇನ್ಸರ್ಟ್ ಮಾಡ್ತಾ ಇದ್ದೀನಿ. ರನ್ನರ್ ಕೂಡ ಇನ್ಸರ್ಟ್ ಮಾಡಿದಾದ ನಂತರ ಇದನ್ನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಉಲ್ಟಾ ಮಾಡಿಕೊಂಡು ಈ ರೀತಿಯಾಗಿ ಕರೆಕ್ಟಾಗಿ ಜಿಪ್ಪು ಸೆಂಟರ್ ಪಾರ್ಟಲ್ಲಿ ಬರಬೇಕು, ಆ ರೀತಿಯಾಗಿ ಇಟ್ಕೊಂಡು ಎರಡು ಸೈಡ್ಸನ್ನು ಸ್ಟಿಚ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದಾಯಿತು ನೋಡಿ, ಈ ಪ್ರಕಾರ ಕಾಣಿಸ್ತಾ ಇದೆ. ನೆಕ್ಸ್ಟ್ ಏನು ಮಾಡ್ತೀನಿ ಅಂತಂದರೆ ಈ ಕಾರ್ನರ್ಸಲ್ಲಿ ಸುಮಾರು ಎರಡು ಬೈ ಎರಡು ಇಂಚಿಗೆ ಒಂದೊಂದು ಮಾರ್ಕನ್ನು ಮಾಡಿಕೊಂಡು ಒಂದು ಬಾಕ್ಸನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಎಲ್ಲ ಕಡೆಗೂ ಬಾಕ್ಸನ್ನು ಮಾರ್ಕ್ ಮಾಡಿಕೊಂಡು ಹಾಗೇನೆ ಕಟ್ ಮಾಡ್ಕೊಳ್ತಾ ಹೋಗಬೇಕು. ನಾಲ್ಕು ಕಡೆಗೂ ಇದೇ ರೀತಿಯಾಗಿ ಮಾಡ್ಕೊಳ್ಳಿ. ಇದೇ ಈ ರೀತಿಯಾಗಿ ಮಾಡ್ಕೊಳ್ದೇ ಇದ್ರೂ ನಡೆಯುತ್ತೆ. ಲೈಕ್ ಜಸ್ಟ್ ನೀವು ಇವಾಗ ಜಿಪ್ಪನ್ನು ಓಪನ್ ಮಾಡಿ ಒಂದು purse ರೀತಿಯಾಗಿ ಕೂಡ ಯೂಸ್ ಮಾಡ್ಕೊಳ್ಬೋದು. ಈ ಥರ ಮಾಡೋದ್ರಿಂದ ಏನಾಗುತ್ತೆ, ಒಂದು ಸ್ಪೇಸ್ ಕ್ರಿಯೇಟ್ ಆಗುತ್ತೆ ಮತ್ತು ಒಂದೊಳ್ಳೆ ಶೇಪ್ ಸಿಗತ್ತೆ. ಇಲ್ಲದೇ ಇದ್ದರೆ ಚಪ್ಪಟೆಯಾಗಿ ಇರುತ್ತೆ ಅಲ್ವಾ, ಜಸ್ಟ್ purse ಥರನೇ ಇರುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ಒಂದು ಪೌಚ್ ರೀತಿಯಾಗಿ ಬದಲಾಗುತ್ತೆ ಅದು. ಹಾಗಾಗಿ ನಾನು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ಏನು ಮಾಡಬೇಕು, ನಾಲ್ಕು ಸೈಡ್ಸು ಕಟ್ಟೇನೋ ಮಾಡಿದ್ದಾಯಿತು. ಇವಾಗ ಅದೇ ಪ್ರಕಾರವಾಗಿ ಅದನ್ನು ಜೋಡಿಸ್ಕೊಂಡು ಈ ರೀತಿ ಸ್ಟಿಚ್ಚನ್ನು ಹಾಕ್ಕೊಳ್ತಾ ಬರಬೇಕು. ಸೊ ನಾಲ್ಕು ಸೈಡು ಸ್ಟಿಚ್ಚನ್ನು ಹಾಕ್ಕೊಂಡಿದ್ದಾದ ನಂತರ ನಿಮಗೆ ಇನ್ನೂ ಪೇಷನ್ಸ್ ಇದೆ, ಟೈಮ್ ಇದೆ ಅಂತಾದರೆ ಅದಕ್ಕೆ ಮತ್ತೆ ಪೈಪಿಂಗ್ ಮಾಡಿ ಫಿನಿಶಿಂಗ್ ಮಾಡ್ಕೊಳ್ಬಹುದು. ಇಲ್ಲದೇ ಇದ್ದರೆ ಎರಡು ಮೂರು ಸ್ಟಿಚ್ಚನ್ನು ಹಾಕ್ಬಿಟ್ರಂತೂ ಗಟ್ಟಿಯಾಗೇ ಇರುತ್ತೆ, ಹಾಗೇನದು ಹರಿದೋಗಲ್ಲ. ಈಗ ನೋಡಿ, ಇದನ್ನು ಸೀದಾ ಮಾಡ್ಕೊಂಡ್ಬಿಟ್ರೆ ಬ್ಯೂಟಿಫುಲ್ ಲುಕ್ ಇರುವಂಥ ಈ ಒಂದು ಪೌಚು ರೆಡಿ ಇದೆ. ತುಂಬಾ ಚೆನ್ನಾಗಿ ಬರುತ್ತೆ, ನೀವು ಕೂಡ ಟ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಸೊ ಇದು ಇದನ್ನೆಲ್ಲ ಹ್ಯಾಂಡಿಕ್ರಾಫ್ಟ್ಸ್ ಅಂಗಡಿಗಳಲ್ಲಿ ನಿಮಗೆ ನೋಡೋಕ್ಕೆ ಸಿಗತ್ತೆ. ಮತ್ತು ಅದು ಪ್ರೈಸ್ ಕೂಡ ತುಂಬಾ ಜಾಸ್ತಿ ಮೆನ್ಷನ್ ಮಾಡಿರ್ತಾರೆ, ಯಾಕಂದರೆ ಹ್ಯಾಂಡ್ಮೇಡ್ ಅಲ್ವಾ. ಹಾಗಾಗಿ ಇದನ್ನೆಲ್ಲ ನೀವೇ ಕೂಡ ನಿಮ್ಮ ಮನೆಯಲ್ಲಿ ಮಷೀನ್ ಇದೆ ಅಥವಾ ನಿಮಗೆ stitching ಲ್ಲಿ ಆಸಕ್ತಿ ಇದೆ ಅಂತಂದ್ರೆಲ್ಲ ಯಾವಾಗಾದರೂ ಫ್ರೀ ಟೈಮಲ್ಲಿ ಒಂದೊಂದು ಪ್ರಾಜೆಕ್ಟನ್ನು ಈ ಥರ ಟ್ರೈ ಮಾಡ್ಕೊಳ್ಬಹುದು. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಸೊ ನೀವು ಕೂಡ ಇದನ್ನು ಮಾಡ್ಕೊಳ್ಳಿ. ನಮ್ಮ ವೀಡಿಯೋಸ್ ಎಲ್ಲ ಇಷ್ಟ ಆಗ್ತಿದ್ರೆ ಏನು ಮಾಡಬೇಕು ಗೊತ್ತೇ ಇದೆ ಅಲ್ವಾ? ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ತಿಳಿಸ್ಕೊಡಿ. Thank you.